ನಮಸ್ತೆ ಸ್ನೇಹಿತರೆ, ನಮಸ್ತೆ ವಿದ್ಯಾರ್ಥಿಗಳೇ, Nagaraj education channel ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡದ ಪ್ರಸಿದ್ಧ ಒಂದಷ್ಟು ಒಗಟುಗಳ ಬಗ್ಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಕನ್ನಡದ ಪ್ರಸಿದ್ಧ ಒಗಟುಗಳು: ರೂಪ ಇಲ್ಲ, ರುಚಿ ಇಲ್ಲ, ಬಣ್ಣ ಇಲ್ಲ, ವಾಸನೆ ಇಲ್ಲ, ಇದು ಬಿಟ್ಟರೆ ಜಗತ್ತಿಗೆ ಗತಿಯಿಲ್ಲ, ಹಾಗಾದರೆ ನಾನು ಯಾರು? ಉತ್ತರ: ಗಾಳಿ. ಜಗದ ಜನರಿಗೆಲ್ಲ ಒಂದೇ ಹಾಸಿಗೆ, ಒಂದೇ ಹೊದಿಕೆ, ಹಾಗಾದರೆ ನಾನು ಯಾರು? ಉತ್ತರ: ಭೂಮಿ ಮತ್ತು ಆಕಾಶ. ಚಳಿಯಾದರೆ ಕಲ್ಲು, ಬಿಸಿಯಾದರೆ ನೀರು, ಹಾಗಾದರೆ ನಾನು ಯಾರು? ಉತ್ತರ: ಮಂಜುಗಡ್ಡೆ. ಬಗ್ಗಿದರೆ ಬಾಯಿ ಮೇಲೆ, ಎದ್ದರೆ ಎದೆ ಮೇಲೆ, ನಾನು ಯಾರು? ಉತ್ತರ: ತಾಳಿ. ತಟ್ಟೆಯಲ್ಲಿ ಆಡುತ್ತೆ, ಮುಟ್ಟಿದರೆ ಕೈ ಸುಡುತ್ತೆ, ನಾನು ಯಾರು? ಮಂಗಳಾರತಿ. ಮುಳ್ಳು ಹಂದಿ ಹೊಟ್ಟೆಯಲ್ಲಿ ಮುತ್ತಿನ ಮೊಟ್ಟೆ, ನಾನು ಯಾರು? ಉತ್ತರ: ಹಲಸಿನ ಹಣ್ಣು. ಭೂಮಿಗಿಂತ ಭಾರವಾದದ್ದು ಋಣ. ಆಗಸ ಕಾಣದ ಬಂಡೆಯೊಳಗೆ ಆಕಾಶ ಕಾಣದ ನೀರು, ನಾನು ಯಾರು? ಉತ್ತರ: ತೆಂಗಿನಕಾಯಿ. ಒಂಟಿ ಕಾಲಿನ ಕೊಕ್ಕರೆ 900 ಮೊಟ್ಟೆ, ಅಡಿಕೆ ಮರ. ಕಿರು ಮನೆಯಲ್ಲಿ ಚಕ್ಕೆ ತುಂಬೈತೆ, ಉತ್ತರ: ಹಲ್ಲುಗಳು. ಧನ್ಯವಾದಗಳು. ನಮಸ್ಕಾರ.